Hello everyone, welcome to Anushruthi Art Zone. Toothpaste ಮುಗಿದ ನಂತರ ಖಾಲಿಯಾಗಿರುವಂತಹ ಟ್ಯೂಬನ್ನು ಹಾಗೆ ಬಿಸಾಕ್ಬಿಡ್ತೀರಿ ಅಲ್ವಾ? ಆದರೆ ನಾನಿವತ್ತು ಒಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ಮೇಲೆ ನೀವು ಇನ್ಯಾವತ್ತೂ ಖಾಲಿ ಟೂತ್ಪೇಸ್ಟ್ ಟ್ಯೂಬನ್ನು ಬಿಸಾಕೋದಿಲ್ಲ. ಮೊದಲಿಗೆ ಖಾಲಿಯಾದ ಟೂತ್ಪೇಸ್ಟ್ ಟ್ಯೂಬನ್ನು ನೋಡಿ ಈ ತರಹ ಹಿಂಭಾಗದಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ಅದು ಓಪನ್ ಆಗಬೇಕು, ಅಷ್ಟು ಕಟ್ ಮಾಡಿ. ನಂತರ ಒಂದು ಎರಡು ಇಂಚಿನಷ್ಟು ಉದ್ದ ಬಿಟ್ಕೊಂಡು ಮತ್ತೊಮ್ಮೆ ಕಟ್ ಮಾಡ್ಕೊಳ್ಳಿ. ಇಷ್ಟಾದ ಮೇಲೆ ಇದನ್ನು ಮಧ್ಯದಲ್ಲಿ ಕಟ್ ಮಾಡಿ ಪೂರ್ತಿಯಾಗಿ ಓಪನ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ತರಹ ಓಪನ್ ಮಾಡ್ಕೊಳ್ಳಿ. ನೋಡಿ, ಇದರೊಳಗಡೆ ಇನ್ನೂ ಸ್ವಲ್ಪ ಟೂತ್ಪೇಸ್ಟ್ ಉಳಿದಿರುತ್ತೆ ಅಲ್ವಾ? ಇದನ್ನು ಮತ್ತೆ ಮಧ್ಯದಲ್ಲಿ ಒಂದು ಪೀಸ್ ಕಟ್ ಮಾಡ್ಕೊಳ್ಳಿ. ಈ ತರಹ ಕಟ್ ಮಾಡ್ಕೋಬೇಕು. ಇದೇ ರೀತಿ ಇನ್ನೊಂದು ಪೀಸನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಅದೇ ರೀತಿ ಕಟ್ ಮಾಡಿ ಮಧ್ಯದಲ್ಲಿ ಓಪನ್ ಮಾಡಿಕೊಂಡು ಒಂದರಿಂದ ಎರಡು ಇಂಚಿನಷ್ಟು ಅಗಲಕ್ಕೆ ಪೀಸ್ ಮಾಡಿಕೊಂಡು ಇಟ್ಕೋಬೇಕು. ಸಾಮಾನ್ಯವಾಗಿ ಟೂತ್ಪೇಸ್ಟ್ ಮುಗಿದ ತಕ್ಷಣ ಟ್ಯೂಬನ್ನು ತಕ್ಷಣ ಚೆಲ್ಲಿ ಬಿಡ್ತೀವಿ. ಆದರೆ ನೋಡಿ, ಒಳಗಡೆ ಇನ್ನೂ ಸ್ವಲ್ಪ ಟೂತ್ಪೇಸ್ಟ್ ಉಳಿದಿರುತ್ತೆ. ಹೀಗೆ ಕಟ್ ಮಾಡಿಕೊಂಡಿರುವಂತಹ ಪೀಸ್ಗಳ ಮೇಲೆ ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾನ ಹಾಕಬೇಕು. ಟೂತ್ ಪೇಸ್ಟ್ ಜೊತೆಗೆ ಅಡುಗೆ ಸೋಡಾನ ಸೇರಿಸಿ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ತೋರಿಸ್ತೀನಿ ಬನ್ನಿ. ನೋಡಿ, ಈ ತರಹ ಶೂನ ಸೋಲ್ ಭಾಗದಲ್ಲಿ ಸೈಡ್ನಲ್ಲಿ ಹೀಗೆಲ್ಲ ಕಪ್ಪಾಗಿ ಬಿಟ್ಟಿರುತ್ತೆ ಅಲ್ವಾ, ಅಲ್ಲಿ ಈ ರೀತಿ ಒಂದೊಂದು ಪೀಸ್ನಿಂದ ನೋಡಿ ಈ ತರಹ ಉಜ್ಜುತ್ತಾ ಹೋಗಿ. ಪೇಸ್ಟ್ ಹಾಗೇನೆ ಸೋಡಾ ಪುಡಿಯ ಮಿಶ್ರಣ ಇದರಲ್ಲಿ ಇರುತ್ತೆ. ಅದರಿಂದ ಶೂನ ಈ ಭಾಗ ಪೂರ್ತಿಯಾಗಿ ಬೆಳ್ಳಗಾಗತ್ತೆ. ಮಕ್ಕಳು ಸ್ಕೂಲಿಗೆ ಹಾಕ್ಕೊಂಡೋಗೋ ಶೂಸ್, ಅದರಲ್ಲೂ ವೈಟ್ ಶೂಸನ್ನು ಕ್ಲೀನ್ ಮಾಡೋದು ಎಷ್ಟು ಕಷ್ಟ ಅಲ್ವಾ? ಅದೇ ನೀವು ಟೂತ್ಪೇಸ್ಟ್ನ ಈ ತರಹ ಖಾಲಿಯಾಗಿರೋ ಟ್ಯೂಬ್ ಕಟ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಸೋಡಾ ಪುಡಿನ ಸೇರಿಸ್ಕೊಂಡು ನೋಡಿ ಈ ತರಹ ಉಜ್ಜಿದ್ರೆ ಶೂಸ್ ಪೂರ್ತಿಯಾಗಿ ಬೆಳ್ಳಗಾಗತ್ತೆ. ನೋಡಿ, ಬಿಸಾಕುವಂತಹ ಖಾಲಿಯಾಗಿರೋ ಟೂತ್ಪೇಸ್ಟ್ ಟ್ಯೂಬ್ನಿಂದ ಮತ್ತೆ ಯಾವ ರೀತಿ ಉಪಯೋಗ ಇದೆ ಅಲ್ವಾ? ನೋಡಿ, ಈ ರೀತಿ ಉಜ್ಜಿ ಆದ ನಂತರ ಕೊನೆಯಲ್ಲಿ ಒಂದು ಟಿಶ್ಯೂ ಪೇಪರ್ನ ಹಸಿ ಮಾಡಿಕೊಂಡು ಪೇಸ್ಟ್ ಮತ್ತು ಸೋಡಾ ಪುಡಿ ಹತ್ತಿರುತ್ತಲ್ವ, ಅದನ್ನೆಲ್ಲ ಒರೆಸ್ಕೊಂಡ್ಬಿಡಿ. ಇಲ್ಲಿ ಟಿಶ್ಯೂ ಪೇಪರ್ ಇರಲಿಲ್ಲ ಅಂದರೆ ಯಾವುದಾದ್ರೂ ಹಳೆಯ ವೇಸ್ಟ್ ಬಟ್ಟೆ ಕೂಡ ಬಳಸಬಹುದು.
ಇಷ್ಟಾದ ಮೇಲೆ ಹಾಗೇನೇ ಒಣಗೋದಕ್ಕೆ ಬಿಡಬಹುದು, ಅಥವಾ ಒಂದು ಒಣ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ ತೊಗೊಂಡ್ಬಿಟ್ಟು ಅದನ್ನು ಕೂಡ ಒರೆಸಿ ಇಡಬಹುದು. ನೋಡ್ತಾ ಇದ್ದೀರಲ್ವಾ, ಶೂನ ಸೋಲ್ ಭಾಗ ಹೇಗಿತ್ತು ಮೊದಲಿಗೆ, ಈಗ ಎಷ್ಟು ಕ್ಲೀನ್ ಆಗಿದೆ ಅಂತ. ನಿಮಗೆ ಈ ಐಡಿಯಾ ಮಕ್ಕಳ ವೈಟ್ ಶೂಸ್ ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಈ ಐಡಿಯಾನ ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇದೇ ತರಹ ಇನ್ನೊಂದು ಶೂಗೆ ಕೂಡ ರಿಪೀಟ್ ಮಾಡಿ ನೋಡಿ. ಎರಡೂ ಶೂಸ್ಗಳು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಲ್ವಾ? ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ತಾನೇ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.